ಆ ಮೂವರು ತುಂಬೊಳ್ಳೆ ಗೆಳೆಯರಾಗಿದ್ರು. ಇದು ಸಂಜೆಯ ಸಮಯ ಆಗಿತ್ತು. ನಿಧಾನವಾಗಿ ಮಳೆ ಬರ್ತಾ ಇತ್ತು. ಆ ಮೂವರು ಗೆಳೆಯರು ಒಂದು ರೆಸ್ಟೋರೆಂಟಲ್ಲಿ ಕುತ್ಕೊಂಡು ಒಂದು ಟಾಪಿಕ್ನ ತಗೊಂಡು ಮೂವರು ತುಂಬಾನೇ ಡಿಸ್ಕಸ್ ಮಾಡ್ತಾ ಇದ್ರು. ನನಗನ್ಸುತ್ತೆ ನಾವ್ ಈ ಸಲ ತಿರ್ಗಕ್ಕೆ ಬೆಟ್ಟದ ಕಡೆ ಹೋಗೋಣ ಅಂತ. ಹೇಗಿದ್ರು ತುಂಬಾನೇ ಸಮಯ ಆಗಿದೆ ಅಲ್ವಾ? ನಾವೊಂದು ಹಿಲ್ ಸ್ಟೇಷನ್ಗೆ ಹೋಗೋಣ ಅಲ್ವಾ?
ಅರೆ ಪೂಜಾ, ನಾನು ಗುಡ್ಡ ಪ್ರದೇಶದಲ್ಲಿ ಓಡಾಡಿ ಸುಸ್ತಾಗಿದ್ದೀನಿ. ಹೋದ್ಸಲ ನೀನು ಹೇಳ್ದೆ ಅಂತ ನಾವು ಮೂರು ಜನ ಮನಾಲಿಗೆ ಹೋಗಿದ್ವಿ. ಅಲ್ಲಂತೂ ಚಳಿ ತುಂಬಾ ಕೆಟ್ಟದಾಗಿತ್ತು. ಈಗ ನಿನ್ನ ಹತ್ರ ಬೇರೆ ಕಡೆ ಹೋಗೋ ಚಾಯ್ಸ್ ಇದೆಯಾ? ನನಗೆ ಅರ್ಥ ಆಗ್ಲಿಲ್ಲ. ನನಗೆ ಚೆನ್ನಾಗಿ ಗೊತ್ತು ಪೂಜಾ ನಿನ್ನ ಗರ್ಲ್ ಫ್ರೆಂಡು. ನೀನ್ ಗರ್ಲ್ ಫ್ರೆಂಡ್ ಮಾತನ್ನ ಯಾವುದೇ ಕಾರಣಕ್ಕೂ ತೆಗೆದಾಕಲ್ಲ. ನಿಜ ಹೇಳಬೇಕು ಅಂದ್ರೆ ನೀನ್ ಈ ಸಲನೂ ಅವಳ ಮಾತನ್ನ ತೆಗೆದಾಕಲ್ಲ. ನೀನೇನ್ ಹೇಳ್ತಾ ಇದೀಯಾ? ಯಾವಾಗ್ಲೂ ಪೂಜಾ ಮಾತು ನಡೆಯೋದಿಲ್ಲ.
ಓಕೆ ಓಕೆ, ಈಗ ನೀವಿಬ್ರು ಈ ವಿಷಯದ ಮೇಲೆ ಜಗಳ ಆಡ್ಬೇಡಿ, ಸರಿನಾ? ಸರಿ, ಈ ಸಲ ನಾನೇನ್ ಹೇಳಲ್ಲ, ನೀವೇ ಹೇಳಿ. ನೀವಿಬ್ರೇ ಡಿಸೈಡ್ ಮಾಡಿ ನಾವ್ ಈ ಸಲ ತಿರ್ಗಕ್ಕೆ ಎಲ್ಲಿ ಹೋಗ್ಬೇಕು ಅಂತ.
ಯಾಕೆ ನಾವುಗಳು ಈ ಸಲ ಬನಾರಸ್ಗೆ ಹೋಗ್ಬಾರ್ದು? ನಾನು ಕೇಳಿದ್ದೀನಿ ಬನಾರಸ್ ತುಂಬ ಸುಂದರವಾದ ಜಾಗ. ಈಗ ನೀನು ಸರಿಯಾದ ಮಾತೇ ಹೇಳ್ದೆ. ನೀನಂತೂ ಗುಡ್ಡ ಪ್ರದೇಶದ ಪೇಂಟಿಂಗ್ ತುಂಬ ಮಾಡಿದೀಯಾ. ನನಗೆ ಅರ್ಥ ಆಯ್ತು, ನೀನು ಈ ಸಲ ನಿನ್ನ ಪೇಂಟಿಂಗ್ನಲ್ಲಿ ಬನಾರಸ್ನ ಸೌಂದರ್ಯವನ್ನ ಬರಿಬೇಕು ಅಂತಿದೀಯಾ.
ನಾನು ಕೂಡ ತುಂಬಾನೇ ಸಮಯದಿಂದ ಬನಾರಸ್ಗೆ ಹೋಗ್ಬೇಕಂತ ಅನ್ಕೊಂಡಿದ್ದೆ.
ಸರಿ, ಹಾಗಾದ್ರೆ ನಾಳೆ ನಾವು ಬನಾರಸ್ಗೆ ಹೋಗೋಣ.
ಮರುದಿನ ಅಶೋಕ್, ನಿತಿನ್ ಮತ್ತು ಪೂಜಾ ಕಾರಲ್ಲಿ ಕುತ್ಕೊಂಡು ಡೆಲ್ಲಿಯಿಂದ ಡೈರೆಕ್ಟ್ ಆಗಿ ಬನಾರಸ್ ಕಡೆಗೆ ಹೋಗ್ತಿದ್ರು. ಸ್ವಲ್ಪನೇ ಹೊತ್ತಿನಲ್ಲಿ ಆ ಮೂವರು ಬನಾರಸ್ನ ಒಂದು ಹೋಟೆಲ್ ಕಡೆಗೆ ಹೋಗ್ತಾರೆ. ಸ್ವಲ್ಪ ಹೊತ್ವರೆಗೂ ಆ ಮೂವರು ಹೋಟೆಲಲ್ಲಿ ರೆಸ್ಟ್ ಮಾಡಿ ಬನಾರಸ್ನ ತಿರ್ಗಕ್ಕೆ ಅಂತ ಹೋಗ್ತಾರೆ. ಸಂಜೆ ಹೊತ್ತಿನಲ್ಲಿ ಬನಾರಸ್ನ ಸುಂದರವಾದ ದೃಶ್ಯವನ್ನು ಪೂಜಾ ತನ್ನ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ಲು.
ನನಗನ್ಸುತ್ತೆ ನಾವು ಬನಾರಸ್ಸಿಗೆ ಬಂದಿದ್ದು ತಪ್ಪಾಗ್ಲಿಲ್ಲ ಅಂತ. ನೀನು ಸರಿಯಾಗಿ ಹೇಳ್ತಿದೀಯಾ ಅಶೋಕ್. ಇಲ್ಲಂತೂ ತುಂಬಾ ಶಾಂತವಾಗಿದೆ. ನನಗನ್ಸುತ್ತೆ ನಾವು ಮೂರು ಜನ ಬನಾರಸ್ಗೆ ಒಂದು ವರ್ಷಕ್ಕೊಂದ್ಸಲ ಬರಲೇಬೇಕು ಅಂತ. ಯಾಕೆಂದ್ರೆ ನಮ್ಮ ಅಶಾಂತಿ ಮನ್ಸನ್ನ ಶಾಂತಿ ಮಾಡ್ಕೊಳ್ಳೋದಕ್ಕೆ. ನೀನು ಸರಿಯಾದ ಮಾತನ್ನೇ ಹೇಳಿದೀಯಾ. ಈಗ ನೋಡು, ಪೂಜಾ ಇಲ್ಲಿಗೆ ಬಂದು ಎಷ್ಟು ಖುಷಿಯಾಗಿದ್ದಾಳೆ. ಯಾವಾಗ ಇಲ್ಲಿಗೆ ಬಂದ್ಲೋ ಬನಾರಸ್ನ ಗಲ್ಲಿಗಳಲ್ಲಿ ಬರೀ ಫೋಟೋಗಳನ್ನೆಲ್ಲ ತೆಗಿತಾ ಇದ್ದಾಳೆ. ಪೂಜಾಗೆ ಫೋಟೋಗ್ರಫಿ ಅಂದ್ರೆ ತುಂಬಾ ಖುಷಿ. ಆದ್ರೆ ನಿನಗೆ ಖುಷಿ ಇರೋದು ಪೇಂಟಿಂಗ್ ಮಾಡೋದಕ್ಕೆ. ಸಂಜೆ ಸಮಯ ಆಗ್ತಾ ಇದೆ, ಆದ್ರೆ ಇಲ್ಲಿ ಸುಂದರವಾದ ಮನಮೋಹಕ ದೃಶ್ಯಗಳಿವೆ. ಯಾಕೆ ನೀ ಈ ಸುಂದರ ದೃಶ್ಯವನ್ನ ನಿನ್ನ ಪೇಂಟಿಂಗಲ್ಲಿ ಇಳಿಸ್ಬಾರ್ದು? ಒಳ್ಳೆ ರೇಟಿಗೆ ಮಾರ್ಬೋದು. ನಾನು ಈ ಸಲ ಬೇರೆ ಥರ ಪೇಂಟಿಂಗ್ನೇ ಮಾಡ್ತೀನಿ. ನಾನು ಕೇಳಿದೆ ಬನಾರಸ್ಸಲ್ಲಿ ಮಣಿಕರ್ಣಿಕಾ ಘಾಟು ತುಂಬಾ ಪ್ರಸಿದ್ಧವಾಗಿದೆ ಅಂತ. ಅರೆ, ಮಣಿಕರ್ಣಿಕಾ ಘಾಟು ಇಡೀ ಜಗತ್ತಿನ ದೊಡ್ಡ ಸ್ಮಶಾನದ ಘಾಟು. ನೀನು ಅಲ್ಲಿಗೆ ಹೋಗಿ ಪೇಂಟಿಂಗ್ ಮಾಡಬೇಕು ಅಂತ ಇದೀಯಾ? ನನ್ನ ಗೆಳೆಯ, ಈ ಇಂಗ್ಲೀಷ್ನವರು ಇದೇ ಥರ ಪೇಂಟಿಂಗ್ನ ಇಷ್ಟಪಡ್ತಾರೆ. ಸರಿ, ಮತ್ತೆ ಯಾಕ್ ಕಾಯ್ತಾ ಇದೀಯಾ? ನಡಿ, ಮಣಿಕರ್ಣಿಕಾ ಘಾಟ್ಗೆ ಹೋಗೋಣ.
ಅಶೋಕ್, ನಿತಿನ್ ಮತ್ತು ಪೂಜಾ ಮೂವರು ಮಣಿಕರ್ಣಿಕಾ ಘಾಟ್ ಕಡೆಗೆ ಹೋಗ್ತಾರೆ.
ಅಲ್ಲಿ ತುಂಬಾನೇ ಹೆಣಗಳನ್ನ ಸುಡ್ತಾ ಇದ್ರು. ಆ ದೃಶ್ಯನ ನೋಡಿ ಪೂಜಾ ಮತ್ತು ನಿತಿನ್ಗೆ ಭಯ ಆಗುತ್ತೆ. ಸ್ವಲ್ಪ ಹೊತ್ತಿನ ಮುಂಚೆ ಮನಸ್ಸಿಗೆ ಸಿಕ್ಕಿರೋ ಶಾಂತಿ ಇಲ್ಲಿ ಬಂದು ಒಂಥರ ವಿಚಿತ್ರವಾಗಿ ಭಯ ಆಗ್ತಾ ಇದೆ.
ಈ ದೃಶ್ಯ ನೋಡಿ ಗಾಬರಿ ಆಗ್ಬೇಡ ಪೂಜಾ, ಇದೇ ಜೀವನದ ಅಂತಿಮ ಸತ್ಯ. ನೀನ್ ನಿಜವಾದ ಮಾತೇ ಹೇಳ್ತಿದೀಯ ಅಶೋಕ. ನಾವೆಲ್ಲ ಒಂದು ವಿಷಯ ತಿಳ್ಕೋಬೇಕು, ನಮ್ಮ ಅಂತ್ಯ ಕೊನೆಗೆ ಬಂದು ನಾವು ಇಲ್ಲೇ ಆಗ್ಬೇಕು ಅಂತ.
ನೀವೇನಾದ್ರೂ ಮಾಡ್ಕೊಳ್ಳಿ, ನಾನು ಹೋಗ್ಬಿಟ್ಟು ಕಾರಲ್ಲಿ ಕುತ್ಕೋತೀನಿ. ಇಷ್ಟು ಹೇಳಿ ಪೂಜಾ ಅವಳ ಕಾರ್ ಒಳಗಡೆ ಕುತ್ಕೊಂಡ್ಲು ಮತ್ತು ಈ ಕಡೆ ಅಶೋಕ್ ಮಣಿಕರ್ಣಿಕಾ ಘಾಟ್ನ ತನ್ನ ಪೇಂಟಿಂಗ್ಸ್ ಅಲ್ಲಿ ಮಾಡ್ತಾ ಇದ್ದ. ರಾತ್ರಿ 8 ಗಂಟೆ ಆಗಿತ್ತು. ಅಶೋಕ್ ತನ್ನ ಪೇಂಟಿಂಗ್ಸ್ ಮಾಡ್ತಾ ಮಾಡ್ತಾ ಕಳ್ದೋಗಿದ್ದ. ಆಗ ಹಿಂದೆ ಎಂದು ಒಂದು ಧ್ವನಿ ನಿತಿನ್ ಮತ್ತು ಅಶೋಕ್ನ ಕಿವಿಗಳಿಗೆ ಕೇಳಿಸುತ್ತೆ.
ನೀವಿಬ್ರು ಈ ಸಮಯದಲ್ಲಿ ಇಲ್ಲೇನ್ ಮಾಡ್ತಾ ಇದ್ದೀರಾ?
ಆ ವಿಚಿತ್ರವಾದ ಧ್ವನಿಯನ್ನು ಕೇಳಿ ಅವರಿಬ್ರು ಹಿಂದೆ ತಿರುಗಿ ನೋಡಿದಾಗ ಅವ್ರ ಮುಂದೆ ಒಂದು ಅಘೋರಿ ನಿಂತಿದ್ದ. ಅವನು ತನ್ನ ಕೆಂಪಾದ ಕಣ್ಣುಗಳಿಂದ ಅವರಿಬ್ರನ್ನು ಗುರಾಯಿಸ್ತಾ ಇದ್ದ.
ನಾನು ಈ ಜಾಗದ ಪೇಂಟಿಂಗ್ ಮಾಡ್ತಾ ಇದ್ದೀನಿ. ಪೇಂಟಿಂಗ್ ಅಂದ್ರೆ ಏನು ಅಂತ ಗೊತ್ತಲ್ವ ನಿಮಗೆ? ಚಿತ್ರ. ನನಗೆ ಹೇಳ್ಕೊಡ್ಬೇಡ ಪೇಂಟಿಂಗ್ ಅಂದ್ರೆ ಏನು ಅಂತ. ನೀನು ಪೇಂಟಿಂಗ್ ಮಾಡೋದ್ರಿಂದ ನನಗೇನೂ ಸಮಸ್ಯೆ ಇಲ್ಲ. ಆದರೆ ಪೇಂಟಿಂಗ್ ಮಾಡೋ ಈ ಸಮಯ ಇದೆಯಲ್ಲ, ಇದು ತಪ್ಪು. ಹೋಗಿಲ್ಲಿಂದ, ಇಲ್ಲಿಂದ ಹೊರಟೋಗಿ. ನಾಳೆ ಬೆಳಿಗ್ಗೆ ಬಂದು ಇಲ್ಲಿ ಪೇಂಟ್ ಮಾಡಿ. ರಾತ್ರಿ ಆಗ್ತಿದ್ದ ಹಾಗೆ ಇಲ್ಲಿಂದ ನೀವು ಹೊರಟೋಗಿ. ಏನು ಹೇಳ್ತಾ ಇದ್ದೀರಾ ನೀವು? ನಾನು ರಾತ್ರಿ ಸಮಯದಲ್ಲೇ ಪೇಂಟಿಂಗ್ ಮಾಡಬೇಕು.
ಅಶೋಕ್ನ ಮಾತುಗಳನ್ನು ಕೇಳಿ ಆ ಅಘೋರಿ ತನ್ನ ಕಣ್ಣುಗಳಿಂದ ಗುರಾಯಿಸುತ್ತಾ ಹೇಳುತ್ತಾನೆ,
ನಾನು ನಿನಗೆ ಹೇಳ್ತಾ ಇದ್ದೀನಿ ಮಗು, ನೀನು ಪೇಂಟಿಂಗ್ ಮಾಡೋ ಸಮಯ ಇದಲ್ಲ, ಇಲ್ಲಿಂದ ಹೊರಟೋಗು. ನಾವು ಇಲ್ಲೇ ಇರ್ತೀವಿ ಬಾಬಾ, ಕೆಲವು ಸೆಕೆಂಡ್ ಮಾತಷ್ಟೇ.
ಇಷ್ಟು ಹೇಳಿ ನಿತಿನ್ ಅಶೋಕ್ನ ನೋಡಿ ಹೇಳುತ್ತಾನೆ,
ನೀನು ಬೇಗ ಪೇಂಟಿಂಗ್ನ ಮುಗಿಸು, ಆಮೇಲೆ ಹೊರಡೋಣ.
ಅಶೋಕ್ ಬೇಗ ಬೇಗ ತನ್ನ ಪೇಂಟಿಂಗ್ನ ಮುಗಿಸ್ತಿರ್ತಾನೆ. ಪೇಂಟಿಂಗ್ ಮುಗಿಸಿದ ನಂತರ ಅವರಿಬ್ರು ತನ್ನ ಕಾರಲ್ಲಿ ಕುತ್ಕೊಂಡು ಅಲ್ಲಿಂದ ಬೇಗ ಹೊರಟ್ಬಿಡ್ತಾರೆ. ಹೋಟೆಲ್ಗೆ ಹೋಗಿ ನಿತಿನ್ ಅಶೋಕ್ನ ನೋಡಿ ಹೇಳ್ತಾನೆ, ಏನಂದ್ರೆ,
ಅರೆ ಗುರು, ನನಗಂತೂ ತುಂಬ ಹೆದರಿಕೆ ಆಗಿತ್ತು. ನಿನಗಿಂತ ಜಾಸ್ತಿ ನಾನು ಹೆದರಿದ್ದೆ. ಆದರೆ ಅಘೋರಿ ಮಾತುಗಳು ನನಗೆ ಅರ್ಥನೇ ಆಗಲಿಲ್ಲ. ಆದರೆ ಅವರು ಏನು ಹೇಳಬೇಕು ಅಂತ ಇದ್ರು. ಹೌದು ಗುರು, ಅಘೋರಿ ಅನ್ನೋರು ಒಂದು ರಹಸ್ಯವಾದ ವ್ಯಕ್ತಿತ್ವ ಇರೋ ಮನುಷ್ಯರು. ನಾನು ಕೇಳಿದ್ದೀನಿ, ನಾವಿವ್ರ ಹತ್ರ ಜಾಸ್ತಿ ಜಗಳಾಡಬಾರ್ದು. ಅದಕ್ಕೆ ನಾನು ಮಾತಾಡ್ತಾನೆ ಹೇಳ್ದೆ, ನಾವು ಸ್ವಲ್ಪ ಹೊತ್ತಿನ ನಂತರ ಹೊರಟೋಗ್ತೀವಿ ಅಂತ.
ಅವರಿಬ್ರು ಮಾತಾಡೋ ಮಾತುಗಳನ್ನ ಪೂಜಾ ಕೇಳ್ತಾ ಇದ್ಲು. ನನಗ್ ಗೊತ್ತೇ ಆಗಿಲ್ಲ, ಇಷ್ಟೊಂದೆಲ್ಲ ಆಯ್ತಾ ಅಲ್ವಾ?
ನಿನಗೆ ಹೇಗೆ ಗೊತ್ತಾಯ್ತು? ನೀನಂತೂ ಕಾರಲ್ಲಿ ಕುತ್ಕೊಂಡು ಒಳ್ಳೆ ಹಾಡುಗಳನ್ನ ಕೇಳ್ತಾ ಇದ್ದೆ.
ನನ್ಗೂ ತೋರ್ಸು, ನೀನ್ ಯಾವ ಪೇಂಟಿಂಗ್ ಮಾಡಿದ್ಯಾ ಅಂತ.
ಅಶೋಕ್ ಆ ಪೇಂಟಿಂಗ್ನ ತೆಗೆದು ಪೂಜಾಗೆ ತೋರಿಸ್ತಾ ಇದ್ದ. ವಾವ್! ಅಮೇಸಿಂಗ್ ಅಶೋಕ್! ನೀನೊಂದು ಮಣಿಕರ್ಣಿಕಾ ಘಾಟ್ನ ಎಷ್ಟ್ ಚೆನ್ನಾಗಿ ನಿನ್ ಪೇಂಟಿಂಗ್ ಅಲ್ಲಿ ತೋರ್ಸಿದ್ಯಾ ಅಲ್ವಾ? ಇಷ್ಟು ಚೆನ್ನಾಗು ಅಂತ ನಮ್ ಫೋಟೋಗ್ರಾಫ್ಸ್ ಅಲ್ಲೂ ಕೂಡ ಬರಲ್ಲ. ನೀನ್ ಮಾಡಿರೋ ಪೇಂಟಿಂಗ್ ತುಂಬಾನೇ ಚೆನ್ನಾಗಿದೆ. ನನಗ್ ನಂಬಿಕೆ ಇದೆ ಅಶೋಕ್, ನೀನ್ ಈ ಮಾಡಿರೋ ಪೇಂಟಿಂಗ್ ಲಕ್ಷಾಂತರ ರೂಪಾಯಿಗೆ ಹೋಗುತ್ತೆ. ಪೂಜಾನ ಮಾತುಗಳನ್ನು ಕೇಳಿ ಆ ಮೂವರು ನಗ್ತಾ ಇದ್ರು. ಆ ಮೂವರು ಹೀಗೆ ತುಂಬಾ ಹೊತ್ತು ಮಾತಾಡುತ್ತಾ ನಂತರ ಅವ್ರ ರೂಮಲ್ಲಿ ಮಲ್ಕೊಂಡ್ಬಿಟ್ರು. ಅರ್ಧ ರಾತ್ರಿಯ ನಂತರ ಅಶೋಕ್ ಮತ್ತು ನಿತಿನ್ಗೆ ನಿದ್ದೆಯಲ್ಲಿ ತುಂಬಾನೇ ಶೆಕೆ ಆಗುತ್ತೆ. ಅವ್ರಿಗೆ ಹೇಗ್ ಅನ್ಸ್ತಾ ಇತ್ತು ಅಂದ್ರೆ ರೂಮಲ್ಲಿಡೀ ಬರೀ ಬೆಂಕಿ ಇದ್ದಾಗೆ ಅನ್ಸ್ತಾ ಇತ್ತು. ಅವರಿಬ್ರು ಹಣೆಗಳಿಂದ ತುಂಬಾನೇ ಬೆವರು ಸುರಿತಾನೆ ಇತ್ತು.
ಇದೇನು ಈ ರೂಮ್ ಒಳಗಡೆ ಇಷ್ಟೊಂದು ಶೆಕೆ ಹೇಗೆ ಶುರುವಾಯಿತು? ಹೇಳಬೇಕು ಅಂದರೆ AC full ಇದೆ. ನನಗೂ ಅರ್ಥ ಆಗ್ತಿಲ್ಲ ಗುರು, ಶೆಕೆಯಿಂದ ನನ್ನ ಹೆಲ್ತೇ ಹಾಳಾಗ್ತಾ ಇದೆ. ನನಗನ್ನಿಸ್ತಾ ಇದೆ ನಾವಿಬ್ರು ಮಣಿಕರ್ಣಿಕಾ ಘಾಟಲ್ಲಿ ಯಾವುದೋ ಚಿತೆ ಮುಂದೆ ಇದ್ದೀವಿ ಅಂತ.
ನಿತಿನ್ನ ಮಾತನ್ನು ಕೇಳಿ ಅಶೋಕ್ಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ನಂತರ ಅವನ್ ತನ್ನ ಪೇಂಟಿಂಗ್ ಕಡೆಗೆ ನೋಡ್ತಾನೆ. ಮುಂದಿರೋ ದೃಶ್ಯನ ನೋಡಿ ಅವನ್ಗೆ ತುಂಬಾನೇ ಆಶ್ಚರ್ಯ ಆಗ್ತಾ ಇರುತ್ತೆ. ಅವನಿಗೆ ಅನುಭವ ಆಗುತ್ತೆ, ಆ ಸುಡ್ತಾ ಇರೋ ಬೆಂಕಿ ಅವನ್ ಪೇಂಟಿಂಗ್ ಇಂದ ಹೊರಗಡೆ ಬರ್ತಿರುತ್ತೆ. ಅವನ್ಗೆ ಹೇಗ್ ಅನ್ಸ್ತು ಅಂದ್ರೆ ಪೇಂಟಿಂಗ್ ಅಲ್ಲಿ ಮಾಡಿರೋ ಚಿತ್ರ ನಿಜ ರೂಪಕ್ಕೆ ಬಂದಿರೋ ಹಾಗೆ ಅನ್ಸ್ತಾ ಇತ್ತು. ಅದೇ ಸಮಯದಲ್ಲಿ ತಕ್ಷಣವೇ ಪೂಜಾಗೆ ಎಚ್ಚರಿಕೆ ಆಗುತ್ತೆ. ನಮ್ ರೂಮಲ್ಲಿ ಇಷ್ಟೊಂದ್ ಶೆಕೆ ಯಾಕೆ? ಪೂಜಾ ನೋಡ್ದಾಗ ಅಶೋಕ್ ಮತ್ತು ನಿತಿನ್ ತುಂಬಾ ಹೆದರಿಕೆಯಿಂದ ಆ ಪೇಂಟಿಂಗ್ ಅನ್ನೇ ನೋಡ್ತಾ ಇದ್ರು. ಆಕಸ್ಮಿಕವಾಗಿ ಆ ಪೇಂಟಿಂಗ್ ಒಳಗಡೆಯಿಂದ ಒಂದು ಕಪ್ಪು ಹೊಗೆ ಹೊರಗ್ ಬರ್ತಾ ಇತ್ತು. ಆ ಕಪ್ಪು ಹೊಗೆ ಅವ್ರ ಕೋಣೆಯನ್ನು ಸಂಪೂರ್ಣವಾಗಿ ತುಂಬಿತ್ತು.
ಇಲ್ಲಿ ಏನ್ ನಡೀತಾ ಇದೆ? ನನಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಇಲ್ಲಿ ಏನ್ ನಡೀತಾ ಇದೆ?
ನನ್ಗೇನು ಕಾಣಿಸ್ತಾ ಇಲ್ಲ ಅಶೋಕ್. ಸ್ವಲ್ಪ ಹೊತ್ತಿನ ನಂತರ ಎಲ್ಲವೂ ಸಾಮಾನ್ಯವಾಯ್ತು. ಆ ಮೂವರಿಗೂ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಆದರೆ ಮುಂದಿನ ದೃಶ್ಯವನ್ನು ನೋಡಿ ಆ ಮೂವರಿಗೂ ತುಂಬಾನೇ ಭಯ ಮತ್ತು ಆಶ್ಚರ್ಯದಿಂದ ಹೆದರಿಕೆ ಆಗುತ್ತೆ. ಆ ಮೂವರು ನೋಡ್ತಾರೆ, ಅವ್ರೀಗ ತಮ್ಮ ಕೋಣೆಯಲ್ಲಲ್ಲ, ಮಣಿಕರ್ಣಿಕಾ ಘಾಟಿನಲ್ಲಿ ನಿಂತಿದ್ದಾರೆ ಅಂತ. ಸರಿಯಾಗಿ ಅದೇ ಚಿತೆಗಳ ಮುಂದೆ. ತಕ್ಷಣವಾಗಿ ಆ ಚಿತೆಗಳಿಂದ ಒಂದು ತುಂಬಾ ವಿಚಿತ್ರವಾಗಿ ಕಾಣಿಸುತ್ತಿರುವ ಒಬ್ಬ ಮನುಷ್ಯ ಎದ್ದು ನಿಂತ್ಕೊಂಡ. ಆ ಮೂವರಿಗೂ ತುಂಬಾನೇ ಭಯ ಆಗುತ್ತೆ. ಭಯದಿಂದ ಆ ಮೂವರು ಕಿರ್ಚಾಡುತ್ತಾರೆ. ಅವನ ಮಾಂಸವು ಎಲ್ಲ ಕಡೆಯೂ ಸುಟ್ಟೋಗಿರುತ್ತೆ ಮತ್ತು ಕಣ್ಣುಗಳು ಕೆಂಪಾಗಿರುತ್ತೆ. ಇದೆಲ್ಲ ಏನಾಗ್ತಿದೆ ಅಶೋಕ್? ನನ್ ಕಣ್ಗಳನ್ನ ನಂಬಕ್ಕೆ ಆಗ್ತಾ ಇಲ್ಲ.
ನನಗೂ ಒಂದು ಅರ್ಥ ಆಗ್ತಿಲ್ಲ ಪೂಜಾ, ಇಲ್ಲಿ ಏನ್ ನಡೀತಿದೆ ಅಂತಾನೆ ಗೊತ್ತಾಗ್ತಿಲ್ಲ.
ಅಶೋಕ್ ಇಷ್ಟು ಹೇಳೇ ಇದ್ದ. ಆಗ ಆ ಭಯಾನಕವಾದ ವ್ಯಕ್ತಿಯು ಪೂಜಾನ ಕೈನ ಹಿಡ್ಕೊಳ್ಳುತ್ತೆ. ಪೂಜಾ ನೋವಿನಿಂದ ಕಿರ್ಚಾಡ್ತಿರ್ತಾಳೆ.
ಬಿಟ್ಬಿಡು ಪೂಜಾನ, ನೀನ್ ಯಾರೇ ಆಗಿರು ಬಿಡು ಇವಳನ್ನ.
ಆದ್ರೆ ನಿತಿನ್ ಹೇಳೋ ಮಾತ್ಗಳಿಂದ ಆ ಭಯಾನಕವಾದ ವ್ಯಕ್ತಿಗೆ ಯಾವ್ದೇ ವ್ಯತ್ಯಾಸ ಆಗಲ್ಲ. ಆ ವ್ಯಕ್ತಿ ಪೂಜಾನ ಎಳ್ಕೊಂಡು ಆ ಚಿತ ಹತ್ರ ಹೋಗ್ತಾನೆ ಮತ್ತು ತಕ್ಷಣ ಅಲ್ಲಿಂದ ಮಾಯವಾಗ್ತಾನೆ. ಇದನ್ ನೋಡಿ ಅಶೋಕ್ ಮತ್ತು ನಿತಿನ್ಗೆ ತುಂಬಾನೇ ಭಯ ಆಗುತ್ತೆ.
ಪೂಜಾನ ಕರ್ಕೊಂಡು ಅದು ಎಲ್ಲಿಗೆ ಹೋಯ್ತು ಅಶೋಕ್? ಒಂದು ಅರ್ಥ ಆಗ್ತಿಲ್ಲ ನಿತಿನ್, ನನಗೇನೂ ಅರ್ಥನೇ ಆಗ್ತಿಲ್ಲ. ನಮ್ಮ ಜೊತೆ ಇಲ್ಲಿ ಏನ್ ನಡೀತಾ ಇದೆ ಅಂತ. ಹೀಗಾಗೋದಕ್ಕೆ ಹೇಗ್ ಸಾಧ್ಯ? ಒಂದು ವ್ಯಕ್ತಿ ಚಿತೆಯಿಂದ ಎದ್ದು ನಿಂತ್ಕೋತಾನೆ, ಹಾಗೆ ಪೂಜಾ ಕೈ ಹಿಡ್ಕೊಂಡು ಅವಳನ್ನ ಕರ್ಕೊಂಡು ಹೋಗಿ ಮಾಯ ಆಗ್ತಾನೆ. ನಾವೇನಾದ್ರೂ ಕನ್ಸ್ ಕಾಣ್ತಿಲ್ಲ ತಾನೆ? ತಲೆ ಕೆಟ್ಟಿದ್ಯಾ ನಿನಗೆ? ಒಂದೇ ಥರ ಕನ್ಸು ಮೂರು ಜನಕ್ಕೂ ಹೇಗ್ ಬೀಳುತ್ತೆ?
ಆಗ ಅಲ್ಲಿ ಸುಡ್ತಾ ಇರೋ ಚಿತಗಳು ತಕ್ಷಣವೇ ಹಾರೋಗುತ್ತೆ ಮತ್ತು ಎಲ್ಲ ಕಡೆ ಕತ್ಲು ಆವರಿಸುತ್ತೆ. ನಿತಿನ್ ಮತ್ತು ಅಶೋಕ್ ಇಬ್ರು ತುಂಬಾನೇ ಭಯದಿಂದ ತಡಪಡಿಸುತ್ತಾರೆ. ಅದೇ ಕ್ಷಣ ಅವರಿಬ್ರಿಗೆ ಅವ್ರ ಕಿವಿಗಳಲ್ಲಿ ಅದೇ ಅಘೋರಿಯ ಧ್ವನಿ ಕೇಳ್ಬರುತ್ತೆ.
ಇಲ್ಲಿ ನಿಂತ್ಕೊಂಡು ಗಾಬರಿ ಪಡೋದ್ರಿಂದ ಏನೂ ಆಗೋಲ್ಲ, ನಡೀರಿ ನನ್ನ ಜೊತೆ.
ನಿತಿನ್ ತುಂಬಾನೇ ಹೆದರಿಕೆಯಿಂದ ನಡೆದಿದ್ದ ಎಲ್ಲ ವಿಷಯಗಳನ್ನ ಆ ಅಘೋರಿಗೆ ಹೇಳ್ತಾನೆ.
ನನಗೇನು ಹೇಳ್ಬೇಡಿ, ನನಗೆಲ್ಲ ಗೊತ್ತು. ಆ ಹುಡುಗಿ ಜೀವ ಉಳಿಸ್ಬೇಕು ಅಂತಿದ್ರೆ ಬನ್ನಿ ನನ್ನ ಜೊತೆ.
ಇಷ್ಟು ಹೇಳಿ ಆ ಅಘೋರಿ ಒಂದು ಶಾಂತವಾದ ಜಾಗಕ್ಕೆ ನಡ್ಕೊಂಡು ಹೋಗ್ತಿರ್ತಾನೆ. ನಿತಿನ್ ಮತ್ತು ಅಶೋಕ್ ಆ ಅಘೋರಿಯ ಹಿಂದೆನೆ ನಡ್ಕೊಂಡ್ ಬರ್ತಿರ್ತಾರೆ. ತಕ್ಷಣವೇ ಆ ಅಘೋರಿ ಒಂದು ನಿಶ್ಶಬ್ದವಾದ ಮನೆಯ ಮುಂದೆ ನಿಂತಿರ್ತಾನೆ. ಅಲ್ಲಿ ಎಲ್ಲ ಕಡೆನೂ ಕತ್ಲು ಆವರಿಸಿರುತ್ತೆ. ಪೂಜಾನ ಕಿರ್ಚ್ಕೊಳ್ತಿರೋ ಧ್ವನಿ ಅದೇ ಮನೆಯಿಂದ ಬರ್ತಿರುತ್ತೆ. ಕಾಪಾಡಿ!
ಇದು ಪೂಜಾ ಧ್ವನಿ. ಹೌದು, ಆದ್ರೆ ಪೂಜಾ ಇಲ್ಲಿಗೆ ಹೇಗೆ ಬಂದ್ಲು? ನೀವಿಬ್ರು ಮಾತಾಡೋದನ್ನ ನಿಲ್ಸಿ ನನಗೆ ಒಂದು ವಿಷಯ ಹೇಳಿ. ನಿಮ್ಮಿಬ್ರಲ್ಲಿ ಆ ಹುಡುಗಿನ ಜಾಸ್ತಿ ಯಾರು ಪ್ರೀತಿಸ್ತಾರೆ ಅಂತ? ನಾನು ಅವಳನ್ನ ಪ್ರೀತಿಸ್ತೀನಿ ಬಾಬಾ. ಹಾಗಾದ್ರೆ ಹೋಗು, ಆ ಕತ್ತಲು ತುಂಬಿರೋ ಕೋಣೆಗೆ ನೀನೇ ಹೋಗ್ಬೇಕು ಈಗ. ಆದ್ರೆ ಒಂದು ತಿಳ್ಕೋ, ನಿನ್ನ ಮುಂದೆ ಭಯಂಕರವಾದ ದೃಶ್ಯ ಕಾಣುತ್ತೆ. ಆದ್ರೆ ನೀನದಕ್ಕೆ ಜಾಸ್ತಿ ಗಮನ ಕೊಡ್ಬೇಡ. ಸೀದಾ ನಿನ್ನ ಪ್ರೇಮಿಯ ಕೈ ಹಿಡ್ಕೊಂಡು ಅವಳನ್ನ ಹೊರಗಡೆ ಕರ್ಕೊಂಡು ಬಾ. ಹಾಗೆ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡೋ ತಪ್ಪನ್ನ ಮಾಡಬೇಡ. ಹಾಗೆ ಮಾಡಿದ್ರೆ ಆ ಕತ್ತಲೆಯಿಂದ ನೀನು ಹೊರಗಡೆ ಬರೋದೇ ಇಲ್ಲ.
ಅಘೋರಿಯ ಮಾತುಗಳನ್ನು ಕೇಳಿ ನಿತಿನ್ ಆ ಕಪ್ಪು ಮನೆಯೊಳಗಡೆ ಪ್ರವೇಶಿಸುತ್ತಾನೆ. ಆತ ಆ ಕತ್ತಲಾವರಿಸಿದ ಮನೆಯೊಳಗಡೆ ಪ್ರವೇಶ ಮಾಡಿದ್ದ ಅಷ್ಟೇ, ಅಷ್ಟರಲ್ಲಿ ಅವನ್ ಮುಂದೆ ಇದ್ದ ದೃಶ್ಯವನ್ನು ನೋಡಿ ಅವನ್ಗೆ ತುಂಬಾನೇ ಭಯ ಆಗುತ್ತೆ. ಅವ್ನ್ ನೋಡ್ದಾಗ ಅಲ್ಲಿರೋ ತುಂಬಾ ದೆವ್ವಗಳೆಲ್ಲ ಪೂಜಾನ ಹಿಡ್ಕೊಂಡು ನಿಂತಿರ್ತಾರೆ. ನನ್ನನ್ ಕಾಪಾಡು ನಿತಿನ್, ನನ್ನನ್ ಕಾಪಾಡು! ನಿತಿನ್ ಪೂಜಾನ ಮುಂದೆ ಬಂದು ನಿಲ್ಲುತ್ತಾನೆ.
ನನ್ನ ಕೈ ಹಿಡ್ಕೋ ಪೂಜಾ, ನಿನಗೇನೂ ಆಗೋದಿಲ್ಲ.
ಪೂಜಾ ನಿತಿನ್ನ ಕೈನ ಹಿಡ್ಕೋತಾಳೆ. ನಿತಿನ್ ಪೂಜಾನ ಕೈನ ಹಿಡ್ಕೊಂಡು ಅಲ್ಲಿಂದ ಓಡೋಗ್ತಾನೆ. ಅವನು ಹೀಗೆ ಓಡ್ತಿರುವಾಗ ತುಂಬಾನೇ ಭಯಾನಕವಾದ ಧ್ವನಿಗಳೆಲ್ಲ ಅವನ್ ಕಿವಿಗೆ ಕೇಳಿಸುತ್ತೆ. ಆದ್ರೆ ಅವನು ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಸ್ವಲ್ಪನೇ ಹೊತ್ತಿನಲ್ಲಿ ಆ ಮೂವರು ಆ ಅಗೋರಿ ಮುಂದೆ ನಿಂತಿದ್ರು.
ಇದೇಗ್ ಸಾಧ್ಯ ಆಗುತ್ತೆ ಬಾಬಾ? ನಾನಂತೂ ಈ ಪೇಂಟಿಂಗ್ನ ರೂಮಿಗೆ ತಗೊಂಡೋಗಿದ್ದೆ. ಅಲ್ಲೊಂದು ಕಪ್ಪು ಹೊಗೆ ಬಂದು ನಮ್ಮ ಮೂರು ಜನರನ್ನ ಇಲ್ಲಿ ಕರ್ಕೊಂಬಂದ್ಬಿಡ್ತು. ನೀವು ಮೂರು ಜನ ಇಲ್ಲಿಂದ ಹೋಗೇ ಇಲ್ಲ. ನಾನು ನಿಮಗೆ ಇಲ್ಲಿಂದ ಹೋಗೋದಕ್ಕೆ ಹೇಳಿದ್ದೆ. ಆಗ ಇಲ್ಲಿ ಕೆಲವು ದುಷ್ಟಶಕ್ತಿಗಳು ನಿಮ್ಮ ಮೂರು ಜನರ ಸುತ್ತ ಸುತ್ತಾಡ್ತಾ ಇತ್ತು. ಆದರೆ ನೀನ್ ನನ್ನ ಮಾತನ್ನ ಕೇಳಿಸ್ಕೊಳ್ಳಿಲ್ಲ. ಆದರೆ ನಾವು ಹೋಟೆಲ್ಗೆ ಹೋಗಿದ್ದು, ಅಲ್ಲಿ ಎಲ್ಲರ ಜೊತೆ ಮಾತಾಡಿದ್ದು, ಅದೆಲ್ಲ ಏನು? ಅದೆಲ್ಲ ನಿಮ್ಮ ಭ್ರಮೆಗಳು. ನೆನಪಿಟ್ಕೊಳ್ಳಿ, ಎಲ್ಲಿಗೆ ಹೋಗಬೇಕು ಅಂದ್ರೂ ಅದಕ್ಕೊಂದು ಸಮಯ ಇರುತ್ತೆ. ಇನ್ಮೇಲೆ ದೊಡ್ಡವರ ಮಾತುಗಳನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ಅವ್ರ ಮಾತನ್ನ ತಮಾಷೆಗೆ ತಗೋಬೇಡಿ. ಒಂದ್ ವೇಳೆ ನಾನು ಇಲ್ಲಿಲ್ಲ ಅಂದಿದ್ರೆ ನೀವು ಮೂರು ಜನ ಇದೇ ಘಾಟ್ನ ಸುತ್ತಮುತ್ತ ಓಡಾಡ್ಕೊಂಡಿರ್ತಾ ಇದ್ರಿ. ಮನುಷ್ಯರಾಗಲ್ಲ, ಆತ್ಮವಾಗಿರ್ತಿದ್ರಿ.
ಇಷ್ಟು ಹೇಳಿ ಆ ಅಗೋರಿ ಅಲ್ಲಿಂದ ಹೊರಟೋಗ್ತಾನೆ. ಅಶೋಕ್, ಪೂಜಾ ಮತ್ತು ನಿತಿನ್ ಅದೇ ರಾತ್ರಿ ಅವ್ರ ಮನೆಗೆ ವಾಪಸ್ ಬರ್ತಾರೆ. ಇವತ್ತು ಕೂಡ ಈ ಘಟನೆಯನ್ನು ನೆನ್ಪಿಸಿ ಈ ಮೂವರಿಗೂ ತುಂಬಾನೇ ಭಯ ಆಗುತ್ತೆ.